ಇಂದ ಒಂದು ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೇವೆ. ತಮ್ಮೆಲ್ಲರಿಗೂ ಮೊದಲಿಗೆ ಸ್ವಾಗತವನ್ನು ಕೋರ್ತಾ, ಕಳೆದ 2 ತಿಂಗಳಿಂದ ತಮ್ಮ ಗಮನಕ್ಕೆ ಬಂದಿರಬೇಕು, ಗುಲಾಮರ ಅಪ್ಪ ಎಂದು ಒಂದು ಫೇಕ್ ಐಡಿಯನ್ನು ಸೃಷ್ಟಿಸಿ ಜಾಲತಾಣದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹಾಗೆ ಒಂದು ಸಮುದಾಯದ ವರ್ಗದ ಬಹಳ ಹೀನಾಯವಾಗಿ ಹೀಯಾಳಿಸುತ್ತಾ ದಾಖಲೆ ಇಲ್ಲದ ರೀತಿಯಲ್ಲಿ ಸುಳ್ಳುವನ್ನು ಪದೇ ಪದೇ ಹೇಳ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ತಮ್ಮೆಲ್ಲರ ಗಮನಕ್ಕೆ ಬಂದಿರತಕ್ಕಂಥದ್ದು ನಮಗೆ ಗೊತ್ತಿದೆ. ಈಗ ಈ ವಿಚಾರವಾಗಿ ಹಲವಾರು ಸಂಘಟನೆಗಳು ಹಲವಾರು ಸಚಿವರಿಗೆ ಅವರ ದಾಖಲೆ ಸಮೇತವಾಗಿ ಒಂದು ಕಂಪ್ಲೇಂಟನ್ನು ದಾಖಲೆಯನ್ನು ಕೊಟ್ಟು ಸುಮಾರು 1 ತಿಂಗಳ ಕಳೆದರೂ ಯಾವುದೇ ಥರದ ಅದಕ್ಕೆ ಬೆನ್ನೆಲುಬಾಗಿ ನಿಂತು ನಮ್ಮ ಪರವಾಗಿ ಯಾವುದೇ ರೀತಿಯಲ್ಲೂ ಸಹ ಇದಕ್ಕೆ ಸಹಕರಿಸದೆ ಇಷ್ಟು ದಿನವಾದರೂ ನಮಗೆ ನ್ಯಾಯವನ್ನು ಸಿಗದ ಕಾರಣಕ್ಕಾಗಿ ನಾವೆಲ್ಲರೂ ನೊಂದು ಈ ದಿನ ಈ ಪತ್ರಿಕೆಯನ್ನು ಕರೀತಾ ಇದ್ದೀವಿ. ಈ ಗುಲಾಮರ ಅಪ್ಪ ಅನ್ನೋ ಏನು ಫೇಕ್ ಐಡಿ ಇದೆ, ಅವರ ಮನಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ, ಸುಮಾರು ಎಷ್ಟು ಕಾಲವಾದರೂ ಕಾಲ ಬದಲಾವಣೆ ಆಯ್ತೇ ಹೊರತು ಅವರೆಲ್ಲ ಇರತಕ್ಕಂಥ ಮನಸ್ಥಿತಿಗಳು ಇಂದಿಗೂ ಅದೇ ಥರದ ಗುಲಾಮ ಮನಸ್ಥಿತಿ ಇಟ್ಕೊಂಡಿರ್ತಕ್ಕಂಥವ್ರು ಅವರೇ ಹೊರತು ಬೇರೆ ಇನ್ಯಾರು ಗುಲಾಮರಲ್ಲ. ಇಷ್ಟು ಕಾಲ ಆದರೂ ಸಹ ಗುಲಾಮರನ್ನಾಗಿ ಒಂದು ಸೀಮಿತವಾದ ವರ್ಗವನ್ನ ಅವರು ಕಾಣ್ತಾ ಇರ್ತಕ್ಕಂಥದ್ದು ಮನಸ್ಥಿತಿ ತಮ್ಮೆಲ್ಲರಿಗೂ ಗೊತ್ತಿದೆ. ಅದನ್ನ ಪದೇ ಪದೇ ಅವರು ಜಾಲತಾಣದಲ್ಲಿ ತೋರಿಸ್ತಾ ಇರ್ತಕ್ಕಂಥದ್ದು ತಮಗೆಲ್ಲ ಈಗ ಅರಿವಾಗ್ತಾ ಇದೆ. ಗುಲಾಮರು ಯಾರು ಅನ್ನೋದನ್ನ ಈಗಾಗಲೇ ತಾವೆಲ್ಲ ಭಾವಿಸಿದ್ದೀರ. ಪತ್ರಿಕಾ ಮಾಧ್ಯಮದವರು ತಮಗೆ ಸತ್ಯಾಸತ್ಯತೆಯನ್ನು ನಾವು ಹೇಳಲಿಕ್ಕೆ ಏನು ಬಯಸಬೇಕು ಅನ್ನೋ ನಮಗೇನು ಆಸೆ ಇಲ್ಲ. ಯಾಕಂದ್ರೆ ತಾವು ಎಲ್ಲವನ್ನೂ ತಿಳಿದಿರೋರು, ದಿನನಿತ್ಯ ತಾವು ಎಲ್ಲರನ್ನೂ ನೋಡಿ ಸತ್ಯವನ್ನ ತಾವೆಲ್ಲರೂ ಎಲ್ಲ ಕಡೆಗೂ ಪಸರಿಸ್ತಾ ಇರೋದ್ರಿಂದ ಆದಷ್ಟು ಬೇಗ ಈ ಗುಲಾಮನ ಅನ್ನೋ ಫೇಕ್ ಐಡಿಯನ್ನ ಬೇಗ ಅವನ್ನ ಹಿಡಿದು, ಜೊತೆಗೆ ಅವನ ಹಿಂಬಾಲಕರು ಯಾರ್ಯಾರಿದ್ದಾರೆ ಅವರನ್ನು ಸಹ ಕಾನೂನಾತ್ಮಕವಾಗಿ ಅವ್ರಿಗೆ ಯಾವುದು ಶಿಕ್ಷೆಯನ್ನು ಕೊಡಬೇಕು ಆ ಶಿಕ್ಷೆಗಳನ್ನು ಕೊಡಬೇಕು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನು ನಮ್ಮ ಚಾಮರಾಜನಗರದ ತಾಲೂಕು ವತಿಯಿಂದ ನಾವು ಪ್ರಾರಂಭಿಸ್ತೇವೆ ಅಂತ ಹೇಳ್ತಾ ಇದ್ದೀವಿ. ಜೊತೆಗೆ ಇಲ್ಲಿ ನಮ್ಮ ಜೊತೆಯಲ್ಲಿರ್ತಕ್ಕಂಥ ವಂಡ್ರಬಾಳ್ ವಾಸು ಅವರು ಒಂದು ತಿಂಗಳ ಹಿಂದೆನೇ ಇದ್ರ ಬಗ್ಗೆ ಒಂದು ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಕಂಪ್ಲೇಂಟ್ ಕೊಟ್ಟು ಸಹ ಒಂದು 4 ಬಾರಿ ಹೋಗಿ ಇದ್ರ ಬಗ್ಗೆ ವಿಚಾರಿಸಿದ್ದಾರೆ. ವಿಚಾರಿಸಿದ ಸಹ ಅವ್ರು ಏನು ಹೇಳ್ತಾರೆ, ನೋಡ್ತೀವಿ, ಮಾಡ್ತೀವಿ, ಈ ರೀತಿ ಭರವಸೆಗಳನ್ನೇ ಕೊಡ್ತಾ ಇದ್ದಾರೆ ಹೊರತು ಇದಕ್ಕೆ ಯಾವುದೇ ಥರದ ಕಠಿಣವಾದ ಕ್ರಮಗಳನ್ನ ಅವರು ತಗೊಳ್ತಾ ಇಲ್ಲ. ಈಗ ಆಲ್ರೆಡಿ ಎಲ್ಲ ಸಚಿವರಿಗೂ ಇದರ ಗಮನ ಬಂದಿರತಕ್ಕಂಥದ್ದು. ಇಷ್ಟು ದಿನ ಆದರೂ ಇದು ಯಾವುದೇ ಥರದ ನಮಗೆ ಪ್ರತಿಫಲ ಸಿಗದೇ ಇರೋ ಕಾರಣ ಇದೊಂದು ಎಚ್ಚರಿಕೆ ಗಂಟೆಯನ್ನು ನಾವು ಕೊಡ್ತಾ ಇದ್ದೀವಿ. ಇದು ಯಾರಿಗೇ ಆಗಲಿ, ನಮ್ಮ ಸಮುದಾಯ ಅನ್ನೋ ವಿಚಾರ ಬಂದಾಗ ನಾವು ಯಾವುದೇ ಪಕ್ಷವನ್ನಾಗಲಿ ಯಾವುದೇ ವ್ಯಕ್ತಿಯನ್ನಾಗಲಿ ನಾವು ನೋಡ್ಲಿಕ್ಕೆ ಹೋಗೋದಿಲ್ಲ. ನಮ್ಗೆ ಬೇಕಾಗಿರೋದು ನ್ಯಾಯ ಅಷ್ಟೇ. ನೊಂದ ಯಾವುದೇ ಸಮುದಾಯ ಆಗಲಿ ನಾವು ಮುಂದಾಗಿ ಬಂದು ನಮ್ಮ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳ್ತಾ ನನಗೆ ಈ ಮಾತನ್ನು ಆಡಲಿಕ್ಕೆ.